ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ಪರೀಕ್ಷೆಯಲ್ಲಿ ಆಯ್ಕೆಯಾಗಲು ಎಷ್ಟು ಅಂಕಗಳು ಪಡೆಯಬೇಕು? General, S C, S T, O B C, ಬಾಲಕ, ಬಾಲಕಿ, ನಗರ ಮತ್ತು ಗ್ರಾಮೀಣ ಆಯ್ಕೆಯ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ಏಕೈಕ ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಿರಿ. ಇದರ ಲಿಂಕನ್ನು ಈ ವಿಡಿಯೋದ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಆತ್ಮೀಯರೇ, Navodaya vidyalaya ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರೀಕ್ಷೆ ನಡೆಯುತ್ತದೆ. ಆ ಪರೀಕ್ಷೆಯಲ್ಲಿ ಮಗು ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು, ಅದರ ಬಗ್ಗೆ ಸಂಪೂರ್ಣ ವಿವರಣೆ. ಆಯ್ಕೆ ಆಗಲು ಈ ಕೆಳಗಿನ ಮಾನದಂಡಗಳು ಬಳಸುತ್ತಾರೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ. ಒಂದನೆಯದಾಗಿ ವಿದ್ಯಾರ್ಥಿಗಳು ಪಡೆದ ಅಂಕಗಳು, ಇದು ಬಹಳ ಗಣನೆಗೆ ತೆಗೆದುಕೊಳ್ಳುವಂಥ ವಿಷಯವಾಗಿದೆ. ಎರಡನೆಯದಾಗಿ ವಿದ್ಯಾರ್ಥಿಯ ಜಾತಿ ಅಂದರೆ ಪಂಗಡ, ಇದನ್ನು ಸಹ ಗಣನೆಗೆ ತೆಗೆದುಕೊಳ್ಳುತ್ತಾರೆ. ಮೂರನೆಯದಾಗಿ ಆಯ್ಕೆಯಾಗಲು ಈ ಮಾನದಂಡನೆಯೂ ಸಹ ಬಳಸುತ್ತಾರೆ. ಅದು ವಿದ್ಯಾರ್ಥಿ ಓದುತ್ತಿರುವ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಆಗ ಕನಿಷ್ಠ ಎಪ್ಪತ್ತೈದು ಶೇಕಡ ಮೀಸಲಾತಿ ದೊರೆಯುತ್ತದೆ. ನಾಲ್ಕನೆಯದಾಗಿ ಬಾಲಕಿಯರಿಗೆ ಶೇಕಡ ಮೂವತ್ತ್ಮೂರರಷ್ಟು ಒಟ್ಟು ಆಯ್ಕೆಯಲ್ಲಿ ಮೀಸಲಾತಿ, ಅಂದರೆ ಒಂದು ಬೈ ಮೂರು ಭಾಗ, ಅಂದರೆ ಕನಿಷ್ಠ ಪ್ರತಿ ಜಿಲ್ಲೆಯಿಂದ ಇಪ್ಪತ್ತೆಂಟರಿಂದ ಮೂವತ್ತು ಬಾಲಕಿಯರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ವಿಭಾಗಗಳಿರುತ್ತವೆ. ಪ್ರತಿ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಈ ಪ್ರವೇಶ ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳು ಪಡೆದರೆ ಆಯ್ಕೆ ಆಗಬಹುದು. ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಕನಿಷ್ಠ ನಲವತ್ತಾರರಿಂದ ಐವತ್ತು ಅಂಕಗಳು ಬರಬೇಕಾಗುತ್ತದೆ. ಇದು ಒಟ್ಟು ಪ್ರಶ್ನೆಗಳು ನಲವತ್ತು ಇರುತ್ತವೆ, ಐವತ್ತು ಅಂಕಗಳಿಗಿರುತ್ತವೆ. ಐವತ್ತು ಅಂಕಗಳಿಗೆ ನಲವತ್ತಾರರಿಂದ ಐವತ್ತು ಪಡೆದರೆ ಇಲ್ಲಿ ಆಯ್ಕೆ ಖಚಿತವಾಗಿರುತ್ತದೆ. ಆತ್ಮೀಯರೇ, ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ ವಸತಿ ಸಹಿತ ಒಂದು ತಿಂಗಳದ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯವಿರುತ್ತವೆ. ಪ್ರಶ್ನೆ ಪತ್ರಿಕೆ ಎರಡನೇ ವಿಭಾಗ ಅದು ಗಣಿತವಾಗಿರುತ್ತದೆ. ಈ ವಿಭಾಗ ಅತಿ ಕ್ಲಿಷ್ಟ ಮತ್ತು ಕಷ್ಟಕರವಾಗಿರುತ್ತದೆ. ಇದು ಆಯ್ಕೆಯಲ್ಲಿ ಪ್ರಧಾನ ಪಾತ್ರವನ್ನು ನಿರ್ವಹಿಸುತ್ತದೆ. ಇದೇ ಪ್ರಮುಖ ಪಾತ್ರವನ್ನು ನೀಡುತ್ತದೆ. ಆದ್ಮೇಲೆ ಈ ವಿಭಾಗದಲ್ಲಿ ಇಪ್ಪತ್ತೈದು ಅಂಕಗಳಿರುತ್ತವೆ, ಇಪ್ಪತ್ತು ಪ್ರಶ್ನೆಗಳಿರುತ್ತವೆ. ಕನಿಷ್ಠ ವಿದ್ಯಾರ್ಥಿಯು ಇಲ್ಲಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಅಂಕ ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಪ್ರಶ್ನೆ ಪತ್ರಿಕೆ ಮೂರನೇ ವಿಭಾಗ, ಅದು ಭಾಷಾ ಅಭ್ಯಾಸ. ಇದರ ಇಪ್ಪತ್ತೈದು ಅಂಕಗಳಿಗಿರುತ್ತದೆ. ಇಲ್ಲಿಯೂ ಸಹ ವಿದ್ಯಾರ್ಥಿಗಳು ಇಪ್ಪತ್ತೈದರಿಂದ ಇಪ್ಪತ್ತೈದು ಅಂಕ ಬಂದರೆ ಆಯ್ಕೆ ಖಚಿತವಾಗಿರುತ್ತದೆ. ಆದ್ಮೇಲೆ ಈಗ ಮೀಸಲಾತಿಯನ್ನು ನೋಡೋಣ. ಎಸ್ ಸಿ ಕೆಟಗರಿಗೆ, ಇಲ್ಲಿ ಎಸ್ ಸಿ ಕೆಟಗರಿಗೆ ಕನಿಷ್ಠ ಗ್ರಾಮೀಣಕ್ಕೆ ಬಾಲಕರಿಗೆ ತೊಂಬತ್ತರಿಂದ ತೊಂಬತ್ಮೂರು ಅಂಕಗಳು ಬೇಕಾಗುತ್ತವೆ. ಅದೇ ಬಾಲಕಿಯರಿಗೆ ಅದು ಗ್ರಾಮೀಣದಿಂದ ಎಂಬತ್ತೊಂಬತ್ತರಿಂದ ತೊಂಬತ್ತು ಅಂಕಗಳು ಬರಬೇಕಾಗುತ್ತದೆ. ಇಲ್ಲಿ ಎಂಬತ್ತೊಂಬತ್ತರಿಂದ ತೊಂಬತ್ತೊಂದು ಅಂಕಗಳು. ಅದೇ ಪ್ರಕಾರವಾಗಿ ನಗರ ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ನಾಲ್ಕು, ಬಾಲಕಿಯರು ನಗರದಿಂದ ತೊಂಬತ್ತೊಂದರಿಂದ ತೊಂಬತ್ನಾಲ್ಕು ಅಂಕಗಳು ಬಂದರೆ ಆಯ್ಕೆ ಆಗುವ ಸಂಭಾವನೆ ಉಂಟು. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ, ವಸತಿ ಸಹಿತ ತರಬೇತಿ. ಅದು ಇಂಗ್ಲಿಷ್ ಮಾಧ್ಯಮಕ್ಕೆ ನಾಲ್ಕು ಮತ್ತು ಐದನೇ ತರಗತಿಗೆ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಕೆಲವೇ ಸೀಟುಗಳು ಮಾತ್ರ ಲಭ್ಯ. ನೀವು ನಮ್ಮ ಸಂಸ್ಥೆಗೆ ಭೇಟಿ ನೀಡಲು ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಎಸ್ ಟಿ ನಾವು ಪಂಗಡವನ್ನು ನೋಡಿದಾಗ ಗ್ರಾಮೀಣದಿಂದ ಬಾಲಕರು ತೊಂಬತ್ತೊಂದರಿಂದ ತೊಂಬತ್ನಾಲ್ಕುಗಳು, ಬಾಲಕಿಯರು ಗ್ರಾಮೀಣದಿಂದ ತೊಂಬತ್ತರಿಂದ ತೊಂಬತ್ಮೂರು ಅಂಕಗಳು ಪಡೆಯಬೇಕಾಗುತ್ತದೆ. ನಗರ ಅದು ಎಸ್ ಟಿ ಪಂಗಡಕ್ಕೆ ಬಾಲಕರು ತೊಂಬತ್ನಾಲ್ಕರಿಂದ ತೊಂಬತ್ತೇಳು, ಬಾಲಕಿಯರು ತೊಂಬತ್ತೆರಡರಿಂದ ತೊಂಬತ್ತೈದು. ಆತ್ಮೀಯರೇ, ನಗರ ಪ್ರದೇಶಕ್ಕೆ ಕೆಲವು ಜಿಲ್ಲೆಗಳಲ್ಲಿ ಕಡಿಮೆ ಸೀಟುಗಳು ಇರುತ್ತವೆ. ಆದ್ದರಿಂದ ವಿದ್ಯಾರ್ಥಿಗಳು ಇಲ್ಲಿ ಹೆಚ್ಚು ಅಂಕ ಪಡೆದರೆ ಆಯ್ಕೆ ಆಗುವ ಸಂಭಾವನೆ ಉಂಟು. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ನಾವು ಇಂಗ್ಲೀಷ್ ಮಾಧ್ಯಮದ ಬಾಲಕ ಬಾಲಿಕೆಯರಿಗೆ ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ ನೀಡುತ್ತೇವೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಒಂದರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. O B C ಪಂಗಡವನ್ನು ನೋಡಿದಾಗ ಗ್ರಾಮೀಣ ಬಾಲಕರಿಗೆ ತೊಂಬತ್ತೆರಡರಿಂದ ತೊಂಬತ್ತೈದು ಅಂಕಗಳು ಪಡಿಲೇಬೇಕಾಗುತ್ತದೆ. ಬಾಲಕಿಯರು ಗ್ರಾಮೀಣದಿಂದ ತೊಂಬತ್ತೊಂದರಿಂದ ತೊಂಬತ್ಮೂರು, ನಗರ ಅದು ಬಾಲಕರಿಗೆ O P O B C ಪಂಗಡಕ್ಕೆ ತೊಂಬತ್ತೈದರಿಂದ ತೊಂಬತ್ತೇಳು. ಅದೇ ಪ್ರಕಾರವಾಗಿ ಬಾಲಕಿಯರು ನಗರದಿಂದ ತೊಂಬತ್ಮೂರರಿಂದ ತೊಂಬತ್ತೈದು ಅಂಕಗಳು ಪಡೆದರೆ ನವೋದಯ ಆಯ್ಕೆಯ ಪರೀಕ್ಷೆಯಲ್ಲಿ ಆಯ್ಕೆಯಾಗುವ ಸಂಭಾವನೆ ಉಂಟು. ಜನರಲ್ ಕೆಟಗರಿ ಆತ್ಮೀಯರೇ, ಗ್ರಾಮೀಣದಿಂದ ಬಾಲಕರು ತೊಂಬತ್ಮೂರರಿಂದ ತೊಂಬತ್ತಾರು ಅಂಕಗಳು, ಬಾಲಕಿಯರು ತೊಂಬತ್ತೆರಡರಿಂದ ತೊಂಬತ್ತೈದು ಅಂಕಗಳು. ಅದೇ ಪ್ರಕಾರವಾಗಿ ನಗರ, ಇಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತದೆ, ತೊಂಬತ್ತಾರರಿಂದ ತೊಂಬತ್ತೆಂಟು, ಬಾಲಕಿಯರು ತೊಂಬತ್ತೈದರಿಂದ ತೊಂಬತ್ತೇಳು, ಅದು ನಗರದಿಂದ ಈ ಅಂಕಗಳು ಪಡೆದರೆ ಆಯ್ಕೆಯಾಗುವ ಸಂಭಾವನೆ ಉಂಟು. ಆತ್ಮೀಯರೇ, ನಾವು ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಅದು ಸೈನಿಕ್ ಶಾಲೆ, ನವೋದಯ, ಆರ್ ಎಮ್ ಎಸ್ ಮತ್ತು ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗಾಗಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಾವು ಅರ್ಜಿಯನ್ನು ಹಾಕಿಕೊಡುತ್ತೇವೆ. ವಸತಿ ಮತ್ತು ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕನ್ನು ನೀಡಿರುತ್ತೇವೆ. ಧನ್ಯವಾದಗಳು.